ಕರ್ನಾಟಕ ರಾಜ್ಯದ ಮೊಟ್ಟಮೊದಲ ಮಹಿಳಾ ರಾಜ್ಯಪಾಲರು ಯಾರು? Rani Satish, Leeladevi R Prasad, Prema Kariyappa, V S Ramadevi. ಭಾರತದ ಸಂವಿಧಾನ ರಚನಾ ಸಮಿತಿಯಲ್ಲಿ ಕರ್ನಾಟಕದಿಂದ ಈ ಕೆಳಗೆ ನಮೂದಿಸಿರುವವರಲ್ಲಿ ಯಾರು ಕೆಲಸ ನಿರ್ವಹಿಸಿದ್ದರು? S Nijalingappa, B D Jatti, H D Deve Gowda, Veerendra Patil. ರಾಷ್ಟ್ರೀಯ ಸಂಶೋಧನಾ ಪ್ರೊಫೆಸರ್ ಆಗಿ ನೇಮಕವಾದ ಕನ್ನಡದ ಸಾಹಿತಿ ಯಾರು? Chandrashekhar Patil, S L Bhyrappa, Chandrashekhar Kambar, Kuvempu. ಕರ್ನಾಟಕದಲ್ಲಿ ವಿದ್ಯುತ್ ಉತ್ಪಾದನೆಯ ಪ್ರಮುಖ ಮೂಲ ಯಾವುದು? ನೀರು, ಕಲ್ಲಿದ್ದಲು, ಥೋರಿಯಂ, ಯುರೇನಿಯಂ. ಕರ್ನಾಟಕದ ಉಕ್ಕಿನ ಮನುಷ್ಯ ಯಾರು? ಹಳ್ಳಿಕೇರಿ ಗುದ್ದೆಪ್ಪ, ಹರ್ಡೇಕರ್ ಮಂಜಪ್ಪ, ಖಾನ್ ಅಬ್ದುಲ್ ಗಫಾರ್ ಖಾನ್, ಇವರಲ್ಲಿ ಯಾರೂ ಅಲ್ಲ. ಯಲಹಂಕ ನಾಡಪ್ರಭು ಎಂದು ಯಾರನ್ನು ಕರೆಯಲಾಗುತ್ತದೆ? ಕೆಂಪೇಗೌಡ, ವೀರಪ್ಪ ನಾಯಕ, ಶಿವಪ್ಪ ನಾಯಕ, ಯಾರೂ ಅಲ್ಲ. ವರಕವಿ ಎಂದು ಹೆಸರಾದವರು ಯಾರು? ಮಾಸ್ತಿ, ವಿ ಕೃ ಗೋಕಾಕ್, the Ra Bendre, ಯಾರೂ ಅಲ್ಲ. ಪ್ರೇಮಕವಿ ಎಂದು ಯಾರನ್ನು ಕರೆಯಲಾಗುತ್ತದೆ? N S Lakshminarayana Bhatta, Shivaram Karanth, K S Narasimhaswamy, ಯಾರೂ ಅಲ್ಲ. ಚಲಿಸುವ ವಿಶ್ವಕೋಶ ಯಾರು? ಕುವೆಂಪು, ಕೆ ಶಿವರಾಮ ಕಾರಂತ್, ಬೇಂದ್ರೆ, ಗಿರೀಶ್ ಕಾರ್ನಾಡ್.
ದಲಿತ ಕವಿ ಎಂದು ಇವರನ್ನು ಕರೆಯುತ್ತಾರೆ. ದೇವನೂರು ಮಹಾದೇವ, ಡಾಕ್ಟರ್ ಸಿದ್ಧಲಿಂಗಯ್ಯ, ಸಿಸು ಸಂಗಮೇಶ, ಯಾರೂ ಅಲ್ಲ.